ನನಗೆ ಬಹಳ ಖುಷಿ ಇದೆ, ಯುವ ಮೋರ್ಚಾ ಮತ್ತು ಎಲ್ಲ ತಾಲೂಕಿನ ಬಂಧುಗಳು ಒಂದು ದೀಪಾವಳಿಯನ್ನು ಸಾರ್ವಜನಿಕವಾಗಿ ಆಚರಣೆ ಮಾಡತಕ್ಕಂಥ ಒಂದು ವ್ಯವಸ್ಥೆ. ನಾವು ಗಣೇಶೋತ್ಸವ ಸಾರ್ವಜನಿಕ ಮಾಡ್ತೇವೆ, ಶಾರದೋತ್ಸವ ಸಾರ್ವಜನಿಕ ಮಾಡ್ತೇವೆ, ಕೃಷ್ಣೋತ್ಸವ ಸಾರ್ವಜನಿಕ ಮಾಡ್ತೇವೆ. ದೀಪಾವಳಿಯನ್ನು ಸಹ ಸಾರ್ವಜನಿಕವಾಗಿ ಮಾಡಬಹುದು ಎನ್ನುವಂಥ ಕಲ್ಪನೆಯನ್ನು ಕೊಟ್ಟು ಬೆಳಿಗ್ಗೆ ಶುರುವಾದರೆ ದೋಸೆ ಮಾಡಲಿಕ್ಕೆ ರಾತ್ರಿ 1 ಗಂಟೆಯವರೆಗೆ ನಾವು 5 ವರ್ಷದಲ್ಲಿ ದೋಸೆ ಮಾಡಿದ್ದೇವೆ. ಈ ಸಲದ ಕಾಂಗ್ರೆಸ್ ಸರ್ಕಾರ ಬಂದ ಕಾರಣಕ್ಕೋಸ್ಕರ 10 ಗಂಟೆಗೆ ದೋಸೆ ನಿಲ್ಲಿಸುವಂಥ ಪ್ರಸಂಗ ನಿರ್ಮಾಣ ಆಗಿದೆ. ಒಂದು ಕಡೆಯಲ್ಲಿ ನಮಗೆ ಮರಳು ಸಿಗುವುದಿಲ್ಲ, ಒಂದು ಕಡೆಯಲ್ಲಿ ಕೆಂಪು ಕಲ್ಲು ಇಲ್ಲ, ಕೂಲಿ ಕಾರ್ಮಿಕರಿಗೆ ಕೆಲಸ ಇಲ್ಲ, 9/11 ಆಗೋದಿಲ್ಲ, ಅಕ್ರಮ ಸಕ್ರಮ ಆಗೋದಿಲ್ಲ, ಕುಮ್ಕಿ ಸಿಗೋದಿಲ್ಲ. ಈ ಎಲ್ಲ ಅವ್ಯವಸ್ಥೆಯ ಸಾಗರದ ನಡುವೆ ನಮಗೆ 1 ಗಂಟೆಯವರೆಗೆ ದೋಸೆಯನ್ನು ತಿನ್ನಲಿಕ್ಕೆ ಬಿಡದಂತ ದುಷ್ಟ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಇವತ್ತು ನಮಗೆ 1 ಗಂಟೆಯವರೆಗೆ ದೋಸೆ ತಿನ್ಲಿಕ್ಕೂ ಬಿಡದಂತ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ. 10 ಗಂಟೆಗೆ ನಾವು ಮುಗಿಸ್ತೇವೆ ಅಂತ ಯೋಚನೆ ಮಾಡಿದೆ. ಯಾಕಂದ್ರೆ ಕಾನೂನಿಗೆ ಬೆಲೆ ಕೊಡುವವರು ನಾವು. ಇವತ್ತು RSS ಅನ್ನು ಬ್ಯಾನ್ ಮಾಡ್ತೇವೆ ಅಂತ ಹೇಳಿದ್ರೆ ನೀವು ಪರ್ಮಿಷನ್ ತಗೊಂಡು ಮಾಡಿ ಅಂತ ಹೇಳಿದ್ದಾರೆ. RSS ಯಾವತ್ತೂ ಪ್ರಿಯಾಂಕ್ ಖರ್ಗೆ ಅವರೇ, RSS ಯಾವತ್ತೂ ಪರ್ಮಿಷನ್ ತಗೊಳ್ಳದೆ ಯಾವುದೇ ಕಾರ್ಯಕ್ರಮ ಮಾಡುವುದಿಲ್ಲ ಅಂತ ಹೇಳುವಂತ ಪರಿಜ್ಞಾನ ಇಲ್ಲದೆ ಮಾತಾಡುವಂಥವರು ಪ್ರಿಯಾಂಕ್ ಖರ್ಗೆ ಅವರು. ನನಗೆ ಒಂದು ಖುಷಿ ಆಯಿತು, ಪ್ರಿಯಾಂಕ್ ಖರ್ಗೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಕ್ಯಾಪ್ಟನ್ ರವರೇ. ಯಾಕೆ ಅಂತ ಹೇಳಿದ್ರೆ ಇಷ್ಟು ವರ್ಷ ಮಾರ್ಗದ ಬದಿಯಲ್ಲಿ ಕೂತು ನಮಾಜ್ ಮಾಡಲಿಕ್ಕೆ ಪರ್ಮಿಷನ್ ತಗೊಳ್ತಾ ಇರಲಿಲ್ಲ. ಇವತ್ತಿನಿಂದ ಅವರು ಮಾರ್ಗದ ಬದಿಯಲ್ಲಿ ನಮಾಜ್ ಮಾಡಬೇಕಾದ್ರೆ ಪರ್ಮಿಷನ್ ತಗೊಂಡು ನಮಾಜ್ ಮಾಡುವಂತ ರೀತಿಯಲ್ಲಿ ಮಾಡಿದವರು ಯಾರು ಕೇಳಿದ್ರೆ ಅದು ಪ್ರಿಯಾಂಕ್ ಖರ್ಗೆ ಅವರು. ಅದಕ್ಕೋಸ್ಕರ ನಾನು ಪ್ರಿಯಾಂಕ್ ಖರ್ಗೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.